ಎಲ್ಲ ಹುಡುಗರ್ನ ಪಾರ್ಕ್ ಅಲ್ಲಿ ಕುಣಿಸ್ಕೊಂಡು ಪಾರ್ಕ್ ಅಲ್ಲಿ ಕುಣಿಸ್ಕೊಂಡು ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ.
ಯಾರು ಹೋಗ್ಬೇಡಿ
ಇಲ್ಲೇ ನನ್ನ ಎದುರುಗಡೆನೆ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ
ಯಾರು ಹೇಳ್ತಾ
ನನ್ನ
ನಿಲ್ಲಿಸಿ
ಇಲ್ಲ
ಎದುರುಗಡೆನೆ ನೀನ್ ಮಾಡಿದ ಕೆಲಸ.
ಒಂದ್ ನಿಮಿಷ ನೀವು ನಿಲ್ಸಿ ಇಲ್ಲಿ.
ನೋಡ್ತೀರ ಹುಡುಗನ್ನ ಇಲ್ಲ ಎಲ್ಲ ಹುಡುಗ ಇನ್ನೊಬ್ಬ ಹುಡುಗ
ಹಾ, ಕರೀರಿ ಕರೀರಿ ಕರಿ, ಕೇಳಿಸಿ ಎಲ್ಲ
ಯಾರನ್ನು ಹೋಗ್ಬೇಡಿ ಅಂತ ಹೇಳಿಲ್ಲ, ಸೈನು ಹಾಕವ್ರೆ,
ಇದ್ನಲ್ಲ ಇನ್ನೊಬ್ಬ ಸರ್ ಅವರೇ ಸರ್, ನನಗೆ ನನಗೆ ಬರಕ್ ಬಿಡ್ಲಿಲ್ಲ ಸರ್, ಅಲ್ಲೇ ಹಿಡ್ಕೊಂಡ್ರು ನನ್ನ ಅಂತ ಹುಡುಗ ಇದ್ನಲ್ಲ.
ಸೈನು ಹಾಕವ್ರೆ.
ಇರಪ್ಪ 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 ಇರಪ್ಪ, ಒಂದ್ ನಿಮಿಷ ಇರ್ರಿ ಸರ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಸರ್, ಸರ್ ಒಂದ್ ನಿಮಿಷ ಇರಿ.
ಹುಡುಗರು ಹುಡುಗರು
ಯಾರಿಗಾದ್ರೂ ಹಂಗ ಇವ್ರು ತಡೆದಿದ್ರೆ ಮುಂದೆ ಬರ್ರಪ್ಪ. ಯಾರನ್ನ ಇವ್ರು ಕೆಲ್ಸಕ್ಕೆ ಹೋಗ್ಬೇಡಿ ಅಂತ ತಡೆದಿದ್ರೆ ಮುಂದೆ ಬನ್ನಿ.
ಎಲ್ಲ ಹುಡುಗರು ಎಲ್ಲಿ ಇದಾರೆ?
ಕರೀರಿ, ಯಾರಿದಾರೆ ಕರೀರಿ ಸರ್.
ಎಲ್ಲ ಕೈ ಜೋಡಿಸ್ತೀನಂತಾನೆ ಬಂದಿದ್ದು, ಎಲ್ಲ ಕೈ
ಎಲ್ಲ ಅವರು? ಅವ್ರು ಸೆಕೆಂಡ್ ಶಿಫ್ಟ್ ಮೂರ್ ಗಂಟೆಗೆ ಬರ್ತಾರೆ.
ಅವ್ರು ಸೈನ್
ಜೋಡಿಸ್ತೀನಂತಾನೆ
ಮೂರ್ ಗಂಟೆ
ಹಾಕಿರೋ ಲೆಟರ್ ನಿಮ್ಮ ಹತ್ರ ಇದೆಯಾ?
ಬಂದಿದ್ದು. ಐತೆ ಐತೆ,
ಶಿಫ್ಟ್ ಅವರೇ. ಸರಿ ಆಯ್ತಾ? ಇದು ಸರಿ, ಇದು ಬೇಡ, ಹೊಯ್ಸಳವ್ರನ್ನ ಕರೆಸ್ತೀವಿ ಆಯ್ತಾ?
ಶಿಫ್ಟೇ ಇಲ್ಲ.
ಹೊಯ್ಸಳವ್ರು ಏನ್ ಮಾಡಿದ್ರು, ಮೊನ್ನೆ ಇಲ್ಲಿ ಬಂದಾಗ ಏನಪ್ಪ ನಿಮ್ಮ ಹುಡುಗರ ಪಾರ್ಕಲ್ಲಿ ಎಲ್ಲ ಗುಡ್ಡೆ ಹಾಕೊಂಡು ಫುಲ್ ಗಾಡಿ ಹಾಕೊಂಡು ಅಲ್ಲೇ ಇದ್ದಾರೆ, ಯಾರು ಇಲ್ಲಿ ಯಾಕಿಲ್ಲ ಅಂತ ಹೊಯ್ಸಳವ್ರು ಬಂದು ಇಲ್ಲಿ ಕೇಳಿದ್ರು ಆಯ್ತಾ? ಸರ್ ಇಲ್ಲ ಸರ್, ರೇಟ್ ಕಾರ್ಡ್ ಇಶ್ಯೂ ಅಂತೆ, ಬರ್ತಾರೆ ಹುಡುಗರು, ಸ್ವಲ್ಪ ಇಶ್ಯೂ ಆಯ್ತಿದೆ, ಇನ್ನು ಡಿಸ್ಕಸ್ ಆಯ್ತಿದೆ. ಎಷ್ಟೊತ್ತವರೆಗೂ ವೇಟ್ ಮಾಡಿದ್ವಿ?
ಸರಿ ಸರ್, ಓಕೆ.
ನಾಲ್ಕು ಗಂಟೆವರೆಗೂ ನಾವು ವೇಟ್ ಮಾಡಿದ್ವಿ ಆಯ್ತಾ? ಅಷ್ಟು ಜನ ಹುಡುಗರನ್ನ ನೀವು ನಿಲ್ಸಿದ್ರ ಆಯ್ತಾ? ನೀವು ಮಾಡಿದ್ದು ನೀವು ಮಾಡಿದ್ದು ನೀವು ಮಾಡಿದ ಮೊನ್ನೆ ತಪ್ಪು ತಪ್ಪು.
ಯಾರು ನನ್ಗೋಸ್ಕರ ನಾನ್ ಮಾತಾಡಿಲ್ಲ, ನನ್ಗೋಸ್ಕರ ನಾನ್ ಮಾತಾಡಿಲ್ಲ.
ಆ ತಪ್ಪು
ನನ್ಗೋಸ್ಕರ ಮಾಡಿಲ್ಲ ನಾವು,
ಕೇಳಿ
ಅದು
ಮಾಡಬಾರ್ದಾಗಿತ್ತು.
ಕೇಳಿ
ತಪ್ಪಲ್ಲ ಸರ್, ಅವ್ರಿಗೆ ತೊಂದರೆ
ನಮ್ದೇನು
ಇಲ್ಲಿ ಕೇಳಿ
ಆದಾಗ
ತಪ್ಪಾಗುತ್ತೆ?
ಕೇಳಿ ಬೇಕಾದ್ರೆ ಎಲ್ಲಾರ್ಗು ತೊಂದ್ರೆ
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ,
ಇಲ್ಲಿ
ಆಗಿರುತ್ತೆ ನಾನ್
ಒಂದ್
ಕೇಳಿ ಇಲ್ಲಿ ಕೇಳಿ,
ಮಾತಾಡಿದ್ದು.
ನಿಮಿಷ ಇರಿ ಸರ್, ಒಂದ್ ಹೇಳ್ತೀನಿ ಕೇಳಿರಿ.
ನಾನೊಂದು ಹೇಳ್ತೀನಿ ಗೊತ್ತಾ?
ಅವ್ರಿಗೆ ತೊಂದ್ರೆ ಆದಾಗ ನಾವ್ ಅದನ್ನ ಅವಾಗಿಂದ ಹೇಳ್ತಾ
ಏ ಕೆಲಸ ಮಾಡೋದ್ ಕೆಲಸ ಮಾಡ್ತೀರಪ್ಪ, ಇಲ್ಲೇನ ಇದು ಇಲ್ಲೇನ್ ಇದು
ನಾವ್ ಯಾರನ್ನು ನಾವ್
ಇದೀವಿ,
ನಡೀತಿಲ್ಲ, ಕೆಲಸ ಮಾಡೋದ್ ಕೆಲಸ ಮಾಡ್ರಿ ನೋಡಿ.
ನಿಲ್ಸಿಲ್ಲ, ನಾವ್ ಯಾರನ್ನು ನಿಲ್ಸಿಲ್ಲ.
ಯಾರು ಎಲ್ಲ ಸ್ಟಾಪ್ ಆಗಿದಾ? ಸರಿ ಓಕೆ.
ನಾವ್ ಯಾರನ್ನೂ ನಾವ್ ನಿಲ್ಸಿಲ್ಲ ಸರ್. ಒಂದು ಅವ್ರಿಗೆ ತೊಂದ್ರೆ ಅಂತ ಆದಾಗ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟಿಸೋ ಹಕ್ಕು ಪ್ರಜಾಪ್ರಭುತ್ವ ಅವ್ರಿಗೆ ನೀಡಿದೆ, ಸಂವಿಧಾನಬದ್ಧವಾಗಿ ಅವ್ರಿಗೆ ಪ್ರತಿಭಟಿಸೋ ಹಕ್ಕು ಅವ್ರಿಗೆ.
ಹಾ, ಇನ್ನೊಂದೇನು, ಯಾರಕ್ಕೆ ಮತ್ತೇನಕ್ಕೆ ಹುಡುಗರಲ್ಲಿ ಎಲ್ಲಾರು ಅಲ್ಲಿ ಸೇರ್ಸ್ಕೊಂಡ್ರಿ ನೀವು?
ಡಿಸೈಡೇ ಮಾಡಿಲ್ಲ ನಾವ್. ಯಾರು ಸಾರ್ ಕರೀರಿ, ಎಲ್ಲರೂ ಸೈನ್ ಹಾಕೋರೆ. ನನ್ನ ಹತ್ರ ಐತೆ ಪ್ರೂಫ್, ಪ್ರೂಫ್ ಐತೆ.
ಯಾರು
ಎಲ್ಲ ಮಾತಾಡ್ತೀನಿ ಅಂದವ್ರೇನೆ
ಯಾರು
ಹೇಳ್ತಾರಲ್ಲ ಇವ್ರು ಹೇಳ್ತಾರೆ
ಎಲ್ಲಾರುನು.
ಕರ್ಸು, ಯಾರೋ ಸೈನ್ ಮಾಡ್ಕೊಟ್ಟಾರೆ
ಅಂತ.
ನಿಮ್ಮ ಹತ್ರ ಬಂದೆ
ಅಣ್ಣ
ಕರ್ಸು, ನೀನ್ ಕರ್ಸು, ಸೈನ್
ನಿಮ್ಗೆ
ಇರೀರಿ, ಇವ್ರು
ಮಾಡ್ಕೊಟ್ಟವ್ರೆ ಕೊಡೋ
ಯಾರ್ಯಾರು ಹೇಳಿದ್ರು
ಹೇಳ್ತಾರಲ್ಲ ಈಗ ನಾ ಬರ್ಬೇಕು ಅಂತ. ನಮ್ನೇನಾರು ಒಂದು ಮಾತು ಏನೋ ಈ ತರ ಅರ್ನಿಂಗ್ಸ್ ಕೊಡ್ತವ್ರೇನೋ, ಏನಾರು ಲಾಗಿನ್ ಅವ್ರು ಕೊಡ್ತಾರ, ಈ ತರ ಬಂದ್ ಕೇಳವ್ರ? ನಾವ್ ಒಂದೇ ಕೇಳ್ತಾ ಇದೀವಿ, ನಮ್ನ ಬಂದ್ ಅವ್ರು ಕೇಳಿಲ್ಲ, ನಾವೇ ಕೇಳ್ಬೇಕು? ನಾವ್ ಅದೇ ಕೇಳ್ತಿರೋ, ನಮ್ನ ಬಂದ್ ಅವ್ರು ಏನು ಕೇಳಿಲ್ಲ.
ಸರ್ ನಾವ್ ಅದನ್ನೇ ಹೇಳ್ತಾ ಇರೋದು ಸರ್, ಕಷ್ಟ ಪಡ್ ನೀವು ಕಷ್ಟ ಪಡ್ತೀರ, ಅವರು ಕಷ್ಟ
ನೀನು ಬಿಟ್ಟಿಗೆ ಯಾರು ಕೊಡಲ್ಲ ಸರ್. ನೀವು ಸರ್ ನೀವು ಬಿಸ್ನೆಸ್ ಪಾರ್ಟ್ನರ್.
ಕಷ್ಟ ಪಡ್ತೀವಿ, ಅದಕ್ಕೆ ಬೆಲೆ ಇಲ್ಲ ಅಂತ ಮಾತಾಡ್ತಾ ಇರೋದು ನಾನು.
ಪಡ್ತಾರೆ, ಅವ್ರ ಹೊಟ್ಟೆ ಮೇಲೆ ಹೊಡಿಯೋ ಕೆಲಸ ಯಾಕಾಗ್ತಾ ಇದೆ?
ಇಲ್ಲಿ ಹೊಟ್ಟೆ ಮೇಲೆ ಕೆಡುವ ಕೆಲಸ ಆಯ್ತಿಲ್ಲ. ಇಲ್ಲಿ ಹೆಂಗ್ ಗೊತ್ತಾ, ವಾರಕ್ಕೆ
ಅದೇ ಸರ್ ಆಗ್ತಾ ಇರೋದು. ಒಂದು ತಿಂಗಳಿಂದ ಇಪ್ಪ ಇಷ್ಟು ಜನ ಹುಡುಗರು ಒಂದಷ್ಟು ಜನರದ್ದು ಬ್ಲಾಕ್ ಆಗಿದೆ, ಹೇಳೋರಿಲ್ಲ
ನಮ್ದೇ ನಮ್ದೇ
ನೀವ್ ಹೇಳಿ, ವಾರಕ್ಕೆ ಹದಿನೆಂಟು ಸಾವಿರ ರೂಪಾಯಿ ದುಡಿಯೋರು ಕಷ್ಟನಾ?
ಕೇಳೋರಿಲ್ಲ ಅಂದ್ರೆ ವಾರಕ್ಕೆ ಹನ್ನೆರಡು ಸಾವಿರ
ಹದಿನೆಂಟು ಸಾವಿರ ತೆಗಿಲಿ ಅವರು, ತೆಗಿ ತೋರಿಸಿ.
ಸರ್. ನಮ್ ನಿದ್ದೆ ಸರ್. ನಾನು ಇಪ್ಪತ್ ಸಾವಿರ ನಾನು ಇಪ್ಪತ್ ಸಾವಿರ
ಇವಾಗ ಹೇಳಿ.
ಹ್ಮ್
ದುಡ್ದಿದ್ದೀನಿ.
ಹಾ
ಇಷ್ಟ ಅವರ್ ಮಾಡಿದೆ. ನಿನ್ನನ್ ಯಾರು ಮಾಡಕ್ ಕೇಳ ನಿನ್ನನ್ ಯಾರು ಮಾಡಕ್ ಕೇಳಿದ್ದು ಅಂದ್ರು.
ಯಪ್ಪ, ನಾ ಒಂದೇ ಹೇಳ, ನಾನು ಇಪ್ಪತ್ತು ಅವರಿಂದ ಮಾಡ್ತಿದ್ದೀನಿ, ನಾನು ಒಂದೇ ಮಾತು ಹೇಳ್ತೀನಿ.
ಹಾ
ಏನಕ್ಕೆ ಮಾಡ್ತೀಯಾ? ಇವತ್ತು ಮಾಡ್ಬಿಟ್ಟು ನಾಳೆ ಆರೋಗ್ಯ ಹಾಳಾಗುತ್ತಾ?
ಸರ್, ನನ್ ಕಮಿಟ್ಮೆಂಟ್ ಸರ್ ಅದು.
ನಾಳೆ ಆರೋಗ್ಯ ಹಾಳಾಗುತ್ತಾ?
ಸರ್, ನನ್ ಕಮಿಟ್ಮೆಂಟ್ ಸರ್ ಅದು.
ನಾಳೆ ಕೆಲಸ ಮಾಡಕ್ಕೆ ಸಾಕು.
ಸರ್, ಅವ್ರು ದುಡಿಯೋದು ಹೌದು, ಅವ್ರು ದುಡಿಯೋದು ಅವ್ರ ಕಮಿಟ್ಮೆಂಟ್.
ನನ್ ಕಮಿಟ್ಮೆಂಟ್ ಸರ್, ನನ್ನ ಇಷ್ಟ ಸರ್, ನನ್
ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ
ಸರಿ, ಇವತ್ತು
ಕಮಿಟ್ಮೆಂಟು.
ಕೇಳಿ.
ಇವತ್ತು ಗೌರ್ಮೆಂಟ್ ಅಲ್ಲಿ
ಇಲ್ಲಿ ಎಷ್ಟೋ ಜನ ಓದಿರೋ ಹುಡುಗರು ಇದಾರೆ, ಡಿಗ್ರಿ ಪಡೆದಿರೋರು ಇದಾರೆ, ಅವರೆಲ್ಲ ಏನ್ ದಿಕ್ಕಿಲ್ ಬಂದ್ ಕೆಲಸ ಮಾಡ್ತಾರೆ ಕೇಳಿ.
ಡಿಗ್ರಿ ಪಡೆದಿರೋರವ್ರೆ, ಇಲ್ಲಿ ಕೆಲಸ ಮಾಡೋ ಹುಡುಗರು ಕೇಳಿ, ಮೇಲ್ ಕೋಚಿಂಗ್ ಸೆಂಟರ್ ಮೇಲ್ಗಡೆ ಅವ್ನು ನನಗೂ ಸಿಗ್ತಿಲ್ಲ, ನಾನು ಸಿಗ್ತಿರೋದು ಇಲ್ಲಿದ್ದೀನಿ ನಾನು.
ಇಲ್ಲಿ ಏನ್ ದಿಕ್ಕಿಲ್ ಬಂದ್ ಕೆಲಸ ಮಾಡ್ತಾರೆ ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಕನ್ನಡದವ್ರಿಗೆ ಕೆಲಸ ಕೊಡ್ತಾ ಇಲ್ಲ ಅಲ್ವಾ? ಆ ವಿಚಾರಕ್ಕೆ ಅವ್ರು ಬಂದು ಕಷ್ಟನ ಸುಖನ ನಾನು ಮನೆ ನಡೆಸ್ಬೇಕಪ್ಪ
ಇಲ್ಲಾಂದ್ರೆ ನಾನು ಎಷ್ಟೊತ್ತಿಗೆ ಹತ್ತು ಸಲ.
ಎಕ್ಸಾಮ್ ಬರ್ದಿ ನಾನು ಕರ್ನಾಟಕದಲ್ಲಿ ಕೆಲಸ ಸಿಗದೆ ನಾನು ನಂದೇ ನಂದೇ ತಗೊಳ್ರಿ, ನಂದೇ ತಗೊಳ್ರಿ.
ಡೆಲಿವರಿ ಬಾಯ್ಗಳಾಗಿ ಮಾಡ್ಕೊಂಡಿದ್ರೆ ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಎಷ್ಟು ಸರಿ ಅಂತ ನಾನು ಕೇಳ್ತಾ ಇರೋದು.
ಹತ್ತು ಸತಿ ಎಕ್ಸಾಮ್ ಬರ್ದಾಯ್ತು. ನಾನು ಬಂದು ಆರ್ಮಿಯಿಂದ ಬಂದು ಹತ್ತು ಸತಿ ಎಕ್ಸಾಮ್ ಬರ್ಬಿಡ, ಹತ್ತು ಹದಿನೈದು ಸತಿ ಕೆಲಸ ಸಿಕ್ಕಿಲ್ಲ.
ಹೌದಾಯ್ತು. ಹ್ಮ್ ಏನ್ ಮಾಡೋಣ?
ಎಲ್ಲೋದ್ರು ಎಲ್ಲೋದ್ರು ನಾವು ಮಾಡ್ತಾ ಇದ್ದೀವಿ, ಮಾಡ್ತಿದ್ದೀನಿ.
ಇಲ್ಲೇ ಬಂದ್ ಮಾಡ್ತಾ ಇದೀರ ನೀವು? ಹಂಗೆ ನಿಮ್ಮಂಗೆ ಅವರು ಜೀವನ ಕಟ್ಕೊಳಕ್ ಬಂದಿದ್ದಾರೆ, ಹಂಗೆ ಜೀವನ ಕಟ್ಕೊಳಕ್ ಬಂದಿದ್ದಾರೆ ಸರ್.
ಇಲ್ಲಿ ಕೇಳಿ, ಅದೇ ನಿಮ್ಗೆ ಅವತ್ತಿಂದಾನೆ ಹೇಳ್ತಿರೋದು. ನಿಮಗೆ ಇವತ್ತು ಇಲ್ಲಿ ಇವಾಗೇನು ವಾರಕ್ಕೆ ಹದ್ನ
ಸರಿ, ಒಂದ್ ಹೇಳ ಸರ್, ಕಷ್ಟಪಟ್ಟು ದುಡಿಯೋ ಹುಡುಗರು, ಬಿಸಿ ರಕ್ತದ ಹುಡುಗರು, ಗೊತ್ತಿಲ್ಲ ತಪ್ಪು ಮಾಡ್ತಾರ, ಕ್ಷಮಿಸಿ ದೊಡ್ಡವರಾಗ್ಬೇಕು ಸರ್ ನೀವು, ದೊಡ್ಡವರು.
ನನಗೆ ಅವತ್ತು ಲಾಸ್ ಮಾಡಿದ್ದು ಲಾಸ್ ಮಾಡಿದ್ದು
ಇಡೀ ಇಡೀ ದೇಶ
ಸರ್, ನಿಮಗ್ ನಿಮಗ್
ಲಾಸ್ ಮಾಡಿದ್ದು.
ಕಾಣ್ತಿರೋದು
ಪ್ರಾಫಿಟ್ ಆಗ್ಬೇಕಾರೆ ನಮ್ಗೆ ನಾವು ಕೇಳಕ್ ಬಂದಾಗ
ಇವನಿಗೆ ಇದೇ ಹುಡುಗನಿಗೆ ಎಷ್ಟು ಸತಿ ಬೈದೀನಿ ಕೇಳಿ, ಎಷ್ಟು ಸತಿ ಬೈದಿದ್ದೀನಿ?
ಸರ್. ನೀವು ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದೀರಾ ಬ್ಲಿಂಕಿಟ್ಗೆ?
ಇಲ್ಲ ಇಲ್ಲ, ನಾವು ಲೀಗಲ್ ಸಪೋರ್ಟ್ ಅಷ್ಟೇ. ನಾವು ಸಂಬಳ, ನಾವು ಇವ್ರ ಪಾರ್ಟ್ನರ್ಗಳು, ಇವ್ರ ಪಾ ಕೇಳಿ, ನಾನೊಬ್ಬ ಕೂಲಿಗಾರ.
ನೀವು ಸಂಬಳ ತಗೊಂಡೇ ಮಾಡ್ತೀರಾ ಸರ್. ಲಾಭ ಆದಾಗ ಈ ಹುಡುಗರಿಗೇನು ಕೊಡಲ್ವಲ್ಲ,
ಲಾಭ ಆದಾಗ ನಾವು ಬಂದ್ ಕೇಳ್ದಾಗ ಏನು
ಹಾ
ಲಾಭ ಆದಾಗ ಈ ಹುಡುಗರಿಗೇನು
ಮಾಡಿಲ್ಲ ನೀವು.
ನೀನ್ ಇಪ್ಪತ್ತು ಸಾವಿರ ಕೇಳು, ಫೆಸ್ಟಿವಲ್
ಕೊಡಲ್ವಲ್ಲ ಸರ್.
ಹ್ಞೂ ಸರ್.
ಟೈಮ್ ಅಲ್ಲಿ ಇಪ್ಪತ್ತೈದು ಸಾವಿರ ದುಡಿತೀರ ವಾರಕ್ಕೆ ಫೆಸ್ಟಿವಲ್ ಟೈಮ್ ಅಲ್ಲಿ.
ಸರ್, ಅದಕ್ಕೆ ಎಷ್ಟು ಅವರ್ ದುಡಿಬೇಕು?
ಪಾ ನೀನು ನೋಡಪ್ಪ, ಇವಾಗ ಇಲ್ಲಿ ಬೆಂಗಳೂರಲ್ಲಿ ಓಪನ್ ಪ್ಲಾಟ್ಫಾರ್ಮ್ ಓಪನ್ ಪ್ಲಾಟ್ಫಾರ್ಮ್ ಇವಾಗ ಆಟೋ ಓಡಿಸೋರು ಇಪ್ಪತ್ನಾಲ್ಕು ಗಂಟೆ ಓಡಿಸ್ತಾರೆ.
ಮೂವತ್ನಾಲ್ಕು ಅವರ್ ನಿದ್ದೆ ಮಾಡಿದ್ರೆ ದುಡಿಬೇಕು. ನಮಗ್ ಬೇಕು, ದುಡಿತೀವಿ. ಹಾ
ಅವ್ರ ಕಷ್ಟಕ್ಕೆ ಒಬ್ರು ಐವತ್ತು ಸಾವಿರ ದುಡಿಬೋದು, ಇನ್ನೊಬ್ಬ ಹತ್ತು ಸಾವಿರ ದುಡಿಬೋದು, ಆಯ್ತಾ?
ಹೌದು, ಇಲ್ಲ ಅಂತ ಹೇಳಿಲ್ಲ.
ಅದು ಔಟ್ ಟೈಮಿಂಗ್ ಅವ್ರಿದು.
ಹಾ ಅದನ್ನೇ ನಾವ್ ಹೇಳ್ತಾ ಇರೋದು.
ಇಲ್ಲಿ ಓಪನ್ ಆಗ್ಬಿಟ್ಟಿದೆ. ನಾನು ಬಂದ್ಬಿಟ್ಟು ಇಪ್ಪತ್ತೈದು ಗಂಟೆ ನೀನ್ ಮಾಡೋ ಕಂಪಲ್ಸರಿ ಹೇಳಿದಿನ?
ಹಂಗಾರೆ ಅಣ್ಣ ಇನ್ನೊಂದ್ ಹೇಳ,
ಇಲ್ಲ, ನೀನು
ಇಲ್ಲ, ನಮಗ್
ಈಗ
ನನಗೆ ಮೂರೇ
ನಮ್ ಕಷ್ಟಕ್ಕೆ ನಾವ್ ಮಾಡ್ತಾ ಇದೀವಿ,
ಇಪ್ಪತ್ತು ಡ್ಯೂಟಿ ಮಾಡ್ತಾ
ಮೂರೇ ಅವರ್ ಮಾಡೋ ಅಂತ ಹೇಳಿದಿನ?
ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ.
ನಿನ್ ಪ್ರಶ್ನೆ ಬರ್ತೀನಿ ಸರ್.
ನಾನು ನಿನ್ ಮೂರೇ ಅವರ್ ಮಾಡೋ ಅಂತ ಹೇಳಿದಿನ?
ಇರೋ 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 ಇವ್ನ್ ಇವ್ರ ಪ್ರಶ್ನೆ ಬರ್ತೀನಿ.
ಇಲ್ಲ, ಮೂರ್ ಅವರ್ ಮಾಡೋ ಅಂತ ಹೇಳಿದಿನ ನಾನು? ಅರ್ಥ ಆಯ್ತಿದ್ಯಾ
ಇವ್ನ್ ಕಷ್ಟ ಆಯ್ತು, ಇವ್ನ್ ದುಡಿತಾನೆ. ಅದೇ ಮೂರ್ ಅವರ್ ಬಂದವ್ರಿಗೆ ಏನು ಕೇಳಲ್ಲ.
ಹಾ
ಯಾರಿಗೆ? ಇವಾಗ ಮೂರ್ ಅವರ್ ಬಂದವರು ಇವಾಗ ಮೇಲೆ ಕೋಚಿಂಗ್ ಸೆಂಟರ್ ಹುಡುಗರು, ಎಜುಕೇಶನ್ ಎಷ್ಟೋ ಜನ ಹುಡುಗರು, ಆಯ್ತಾ?
ಮೂರ್ ಅವರ್ ನಾಲ್ಕು ಅವರ್ ಬಂದವ್ರಿಗೆ ಏನು ಕೇಳಲ್ಲ.
ಮನೆ ಕಷ್ಟಕ್ಕೆ ಅವ್ರು ಕೆಲಸ ಮಾಡ್ತಾವ್ರೆ.
ಸರಿ, ಪಾರ್ಟ್ ಟೈಮ್ ಜಾಬ್ ಅದು ಬಿಟ್ಬಿಡಿ, ಪಾರ್ಟ್ ಟೈಮ್ ಜಾಬ್ ಬಿಟ್ಬಿಟ್ಟು ನೀವು ಅದನ್ನೆಲ್ಲ ಮಾತಾಡ್ಬೇಡಿ.
ಅವ್ರ ಅವರು ಪಾರ್ಟ್ ಟೈಮ್ ಜಾಬ್, ಯಾರಿಗೂ ರೈಟ್ಸ್ ಇಲ್ಲ.
ಒಂದ್ ನಿಮಿಷ.
ಬಂದ್ಬಿಟ್ಟು ಮೂರ್ ಅವರ್ ನಾಲ್ಕು ಅವರ್.
ಇವಾಗ ನಾನ್ ಕೇಳ ಸರ್, ಒಬ್ಬ
ಫುಲ್ ಟೈಮ್ ಐಡಿ ಮಾಡ್ಕೊಂಡಿರೋರು.
ಇವತ್ತು ವಿಜಯನಗರದಲ್ಲಿ ವಿಜಯನಗರದಲ್ಲಿ ಎಷ್ಟು ಪಿ ಜಿ ಇದೆ ಗೊತ್ತಾ?
ಇರಪ್ಪ ಇರಪ್ಪ
ಎಷ್ಟು ಜನ ಹುಡುಗರು ನಾರ್ತ್ ಕರ್ನಾಟಕದಿಂದ ಬಂದು ಕೋಚಿಂಗ್ ಸೆಂಟರ್ ಓದ್ತಾವ್ರು ಗೊತ್ತಾ?
ಸರ್, ಇಷ್ಟೆಲ್ಲ ಲಾಸು ಪ್ರಾಫಿಟ್
ಅವರೆಲ್ಲ ಬಂದ್ಬಿಟ್ಟು ಮೂರ್ ಅವರ್ ನಾಲ್ಕು ಅವರ್ ಇಲ್ಲಿ ದುಡಿಯಕ್ ಬರ್ತಾವ್ರೆ.
ಸರ್, ಒಂದ್ ನಿಮಿಷ. ಇವಾಗ ನಾನ್ ಕೇಳ್ತೀನಿ, ಇವಾಗ ನಾನ್ ಕೇಳ್ತೀನಿ, ಇಷ್ಟೆಲ್ಲ ಲಾಭ ನಷ್ಟದ ಬಗ್ಗೆ ಮಾತಾಡ್ತಿರಲ್ಲ, ಒಬ್ಬ ವ್ಯಕ್ತಿ ಹೆಸರಲ್ಲಿ ಎರಡು ಅಕೌಂಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇರೋದು, ಇದು ಕಂಪ್ನಿಗೆ ನಷ್ಟ ಆಗಲ್ವಾ?
ಅವ್ರು ನಾವು ಬೇಡ ಅಂತ ಹೇಳಲ್ಲ, ಮಾಡ್ತಾರೆ. ಆ ಎರಡೆರಡು ಅಕೌಂಟ್ ಇದ್ದಾರೆ. ಎಷ್ಟು ಜನ ಐಡಿ ನಾನೇ ಹಿಡ್ದು ಬ್ಲಾಕ್ ಮಾಡಿದ್ದೀನಿ,
ಇಲ್ಲ, ಇವಾಗ
ಇವಾಗ್ಲೂ ಇದೆ,
ಬ್ಲಾಕ್ ಮಾಡಿದ್ದೀನಿ.
ಒಳಗಡೆ ಇರೋದು ಪಿಕ್ಕರ್ಸು ಪಿಕ್ಕರ್ಸು.
ಓಡಿ ಇನ್ನೊಂದು ಇಲ್ಲಿ ಅದೇ ಅದೇ ಹೆಂಗಂದ್ರೆ ಇಲ್ಲಿ ಓಡಿ ಪಿಕ್ಕರ್ ಅಂದ್ರೆ ಹೆಂಗ್ ಕೊಟ್ಟಿದ್ದಾರೆ, ಓಡಿ ಪಿಕ್ಕರ್ ಬಂದು ನೀನು ಎಂಟು ಅವರ್ ಇಲ್ಲಿ ಕೆಲಸ ಮಾಡ್ಬೇಕು.
ಪಿಕ್ಕರ್ ಪಿಕ್ಕರ್ ಒಳಗಡೆ ಪಿಕ್ಕರ್.
ಅದಾದ್ಮೇಲೆ ನೀನು ಓಡಿ ಪಿಕ್ಕರ್ ಆಗಿ ಮತ್ತೆ ನೀನ್ ಕೆಲಸ ಮಾಡ್ಬೋದು. ಅದು ನಿನ್ ಟೈಮಿಂಗ್. ಒಂದ್ ಅವರ್ ಮಾಡ್ತೀವಿ, ನಾಲ್ಕು ಅವರ್ ಮಾಡ್ತೀವಿ. ಒಂದ್ ಅವರ್ಗೆ ಅವನಿಗೆ ಇಷ್ಟು ಅಂತ ದುಡ್ಡು ಮಾಡಿದ್ದಾರೆ.
ಅವ್ನ್ ಒಂದೇ ಅಕೌಂಟ್ ಅಲ್ಲಿ ಮಾಡ್ಬೇಕಾಗಿದ್ರೆ ಅವ್ನ್ ಒಂದೇ ಒಬ್ಬನ್ನೇ
ಹಾ
ಅಲ್ಲ, ಸೇಮ್ ಅಕೌಂಟ್
ಎರಡು ಹೆಸರು ಅಕೌಂಟ್ ಕ್ರಿಯೇಟ್ ಮಾಡಕ್ಕಾಗಿಲ್ಲ.
ಮನುಷ್ಯ ಇಲ್ಲ ಅಂದ್ರೇನು ಅಲ್ಲಿ
ಸೇಮ್ ಅಕೌಂಟ್ ಇಲ್ಲಿ
ಎರಡು ಹೆಸರು
ಕೆಲಸ ಮಾಡ್ಬೋದು,
ಇಲ್ಲಿ
ಎರಡು ಹೆಸರು
ಡಿವೈಸ್ ಇದ್ರೆ ಸಾಕು.
ಇಲ್ಲಿ ಕೇಳಿ, ಇವ್ರದ್ದು ಬಂದ್ಬಿಟ್ಟು ಎಚ್ ಆರ್ ಕಡೆಯಿಂದ ಬರ್ತಾರೆ, ಹುಡುಗರು ಬಂದ್ಬಿಟ್ಟು ಡೈರೆಕ್ಟ್ ಓಡಿ ಪಿಕ್ಕರ್. ಈ ಐಡಿ ಬೇರೆ, ಆ ಐಡಿ ಬೇರೆ, ಅಕೌಂಟ್ ಒಂದೇ.
ಸರ್, ಹೆಸರೇನು ಚೇಂಜ್ ಮಾಡ್ಬೇಕು?
ಇಲ್ಲ, ಇವಾಗೆಲ್ಲ ನೀವು ಡೈರೆಕ್ಟ್ ಆಗಿ ಇರಪ್ಪ, ಡೈರೆಕ್ಟ್ ಆಗಿ ಬಂದ್ ಕೆಲಸ ಮಾಡ್ತಾ ಇದ್ರೆ
ಹೆಸರು ಚೇಂಜ್ ಮಾಡೋದಿಲ್ಲ. ಹುಡುಗ ಅಲ್ಲಿ ಬಂದಿಲ್ಲ ಅಂದ್ರೇನು ಡಿವೈಸ್ ಕೆಲಸ ಮಾಡ್ತಾರೆ.
ಹೆಸರು ಚೇಂಜ್ ಇಲ್ಲ,
ಏಜೆನ್ಸಿಯಿಂದ
ಹೆಸರು ಚೇಂಜ್ ಐತೆ ಸರ್, ಹೆಸರು ಚೇಂಜ್ ಐತೆ.
ಹೆಸರು ಚೇಂಜ್ ಇಲ್ಲ. ಹೆಸರು ಚೇಂಜ್ ಇದ್ರೆ ಅಂತ ಹುಡುಗರು ನಾವು ತೆಗಿತೀವಿ.
ಆಯ್ತಾಯ್ತು
ಹಾ
ಫೇಕ್ ಐಡಿನ ನಾ ಇಕ್ಕೊಳ್ಳೋದೇ ಇಲ್ಲ, ಫೇಕ್ ಐಡಿ ನಾ
ಆಯ್ತು, ಸಚಿನ್ ಹಾಕೋಗ್ರು, ಸಚಿನ್ ಹಾಕೋಗ್ರು, ಸಚಿನ್
ಸಚಿನ್ ಹಾಕರಿ.
ಇಕ್ಕೊಳ್ಳೋದೇ ಇಲ್ಲ.
ಹಾಕೋಗ್ರಿ.
ಸರ್ ಐತಲ್ಲ, ಮತ್ತೆ ಐತಲ್ಲ ಒಳಗಡೆ
ಫೇಕ್ ಐಡಿ ಎಲ್ಲಿ ಎಲ್ಲವ್ರೆ?
ಸರ್, ಐತಲ್ಲ, ಒಳಗಡೆ ಐತಲ್ಲ.
ಯಾರ್ರೀ ಅವ್ರೆ? ಯಾರು ಅವನು?
ಸರ್.
ಏ ಒಬ್ಬ ಅಲ್ಲ ಸರ್, ಮೂರ್ ಜನ
ಸತೀಶ್
ಕರ್ಸಿ ಅವನು,
ಅವ್ರೆ.
ಬಸವಲಿಂಗ
ಕರ್ಸಿ ಅವನು, ಕರ್ಸು ಕರ್ಸು.
ಮೂರು
ಆತರ ಇದ್ರೆ ಔಟ್ ಮಾಡು ಅಷ್ಟೇ. ಇಲ್ಲ, ಒರಿಜಿನಲ್ ಒರಿಜಿನಲ್ ಐಡಿ ಮಾಡ್ಲಿಲ್ಲ.
ಯಾಕ್ ಸರ್ ಇಲ್ಲ? ನಾನ್ ಬಂದಾಗಿಂದ ನೋಡ್ತಾ ಇದೀನಿ
ಸರ್, ಇವಾಗ ಮಾಡ್ಬೇಕು ಅಂತ ನಾವು ಕೇಳ್ತಾ ಇಲ್ಲ, ಮಾಡ್ಬೇಕು ಅಂತ ನಾವು ಕೇಳ್ತಿಲ್ಲ, ಮಾಡ್ಲಿ ಅವ್ರುನು.
ಫೇಕ್ ಐಡಿ ಫೇಕ್ ಐಡಿ ಇದ್ದವ್ ನಾನು ಟರ್ಮಿನೇಟ್ ಮಾಡ್ತೀನಿ.
ಅವ್ರ ಕೆಲ್ಸ ಏನು ಹೋಗಿಲ್ಲ,
ಅವ್ರನ್ನ ಬ್ಲಾಕ್ ಮಾಡಿ.
ಏನು ಫೇಕ್ ಐಡಿ ಮಾಡ್ತಿದ್ಯಾ?
ಅವ್ರ ಕೆಲಸ ನಮಗ್ ಬೇಡ.
ಟರ್ಮಿನೇಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಕೇಳಿ.
ಫೇಕ್ ಐಡಿ ಅಂತ ಹೇಳ್ತಾರೆ ಎಲ್ಲರೂ ನಿಂದು.
ಮಾಮೂಲಿ ಓಡಿದ್ ಮಾತ್ರ
ಆದ್ರೆ ಬೇರೆ ಬೇರೆ ಹೆಸರಲ್ಲಿ ಹೆಂಗ್ ಮಾಡ್ತೀಯ? ಒಂದೇ ಹೆಸರು ತಾನೇ ಮಾಡ್ಬೇಕು ನೀನು.
ಒಂದೇ ಹೆಸರಲ್ಲಿ ಮಾಡ್ಬೇಕು.
ಪರ್ಮಿಷನ್ ಕೊಟ್ಟಿರ್ತಾನೆ ಒಂದೇ ಹೆಸರು ಮಾಡಕ್ಕೆ, ಅದಕ್ಕೆ ಬೇರೆ ಹೆಸರು ಮಾಡ್ತಿದ್ದೆ ನೀನು.
ವೀಕ್ಷಿತು ಸಚಿನ್.
ವೀಕ್ಷಿತು ಸಚಿನ್
ಸರ್, ಇವ್ರದ್ದು ಇವ್ರದ್ದು ಇಲ್ಲ ಅಂದ್ರೂ ಓಡ್ತಾ ಇರುತ್ತೆ ಅದು, ಓಡ್ತಾ ಇರುತ್ತೆ.
ಓಡ್ತಾ ಇರುತ್ತೆ.
ಬಸವಲಿಂಗ ಸತೀಶ್.
ನಾನು ಮನೇನು ಕೇಳಿದ, ಮೊನ್ನೆನೂ ಹೇಳ್ದೆ ನಿಮ್ಗೆ.
ಸುಳ್ಳು ಹೇಳಲ್ಲ ಸರ್, ಸುಳ್ಳು ಹೇಳಲ್ಲ ಸರ್. ಇನ್ನೂ ಒಂದ್ ಹೆಸರು ಐತೆ ಸರ್, ಬಸವಲಿಂಗ ಮತ್ತೆ ಸತೀಶ್ ಅಂತ ಇನ್ನೂ ಒಬ್ಬಂದ್ ಐತೆ ಸರ್.
ಮೊನ್ನೆ ಯಾವಾಗಿಂದ ಮಾಡ್ತಾ ಇಲ್ಲ ನೋಡಪ್ಪ. ಈ ಕಡೆ ಆ ಕಡೆ ಇಲ್ಲ ನಂದು, ನಂದು ಒಂದೇ ಮಾತು.
ವಿಕಾಸು ಗಣೇಶ್ ಬಿ ಕೆ ಇನ್ನೂ ಒಂದೈತೆ.
ಹಾ, ಇದು ಇದೆ ಸರ್, ಬೇಕಾಗಿರೋದು ನಮ್ಗುನು ಅಷ್ಟೇ.
ಫೇಕ್ ಐಡಿ ನಾನ್ ಬಿಡಲ್ಲ. ಆ ಡೆಲಿವರಿ ಪಾರ್ಟ್ನರ್ ಹೆಸರು ಇನ್ಸ್ಟೋರ್ ಆದ್ರೂ ಸರಿ
ಎಷ್ಟೋ ತಿಂಗಳಿಂದನೂ ಮಾಡ್ತಾವ್ರೆ, ನಾನ್
ಕೇಳಿ.
ಔಟು, ನಾನ್ ಬಿಡಲ್ಲ.
ಬಂದಾಗಿಂದಾನು ನೋಡ್ತಾ ಇದೀನಿ.
ನಾನು ಅವಾಗ ಇನ್ಸ್ಟೋರ್
ಸರಿ,
ಮತ್ತೆ ಒಳಗಡೆ
ಹುಡುಗ ಕೆಲಸ ಮಾಡ್ತಿದ್ದಾನೆ, ನನ್ಗೆ
ಸ್ಟೋರ್ ಅಲ್ಲಿ
ಕಳ್ತನ ಮೇಜರ್
ಗೊತ್ತಿದೆ.
ಸ್ಟೋರ್ ಅಲ್ಲಿ ಕಳ್ತನ ಆಗ್ತಾ ಇದೆ.
ಐತೆ. ಒಳಗಡೆ
ಇದ್ರ ಬಗ್ಗೆ ನಿಮ್ಗೆ ಗಮನಕ್ಕೆ ತಂದಿದಾರೋ ಇಲ್ವೋ ಗೊತ್ತಿಲ್ಲ. ಒಳಗಡೆ ಕಳ್ತನ ಆಗ್ತಿದೆ, ಅದ್ರ ಸಿ ಸಿ ಟಿವಿ ಫುಟೇಜ್ ನನ್ನ ಹತ್ರ ಇದೆ. ನೀವೇನ್ ಆಕ್ಷನ್ ತಗೋತೀರಾ ಈಗ?
ಹುಡುಗ ಟರ್ಮಿನೇಷನ್, ಅವನು ಐಟಮ್ ರಿಕವರಿ ಮಾಡ್ತೀನಿ. ಎ ಬಿ ವ್ಯಾಲ್ಯೂ ಐಟಮ್ಸ್ ಆಗಿದ್ರೆ
ಹುಡುಗ ಹುಡುಗ ಅಲ್ಲ,
ಹುಡ್ಗ
ಹುಡುಗ ಇಲ್ಲ.
ಹುಡುಗನೇ ಕರೆಸ್ತೀವಿ,
ಟರ್ಮಿನೇಷನ್ ಅಲ್ಲ, ಹುಡ್ಗ
ಮ್ಯಾನೇಜರ್ಗಳೇ.
ಹುಡುಗನೇ ಕರೆಸ್ತೀವಿ.
ಟರ್ಮಿನೇಷನ್ ಅಲ್ಲ, ಹುಡ್ಗನ್ ಕೈಲಿ ಮಾಡ್ಸಿರೋ ಟರ್ಮಿನೇಷನ್ ಆಗ್ಬೇಕು.
ಮ್ಯಾನೇಜರ್ ನಾನಿಲ್ಲಿ ಸಿಟಿ ಹೆಡ್ ನ ಟರ್ಮಿನೇಷನ್ ಮಾಡಿದ್ದೀನಿ, ಸಿಟಿ ಹೆಡ್ ನ ಮಾಡಿಸಿದ್ದೀನಿ, ಕ್ಲಸ್ಟರ್ ನ ಮಾಡಿಸ್ತೀನಿ.
ಗುಡ್, ಕೊಡ್ರಪ್ಪ, ಪ್ರೂಫ್ ಕೊಡ್ರಪ್ಪ.
ಕೊಡಿ ವಿಡಿಯೋ ಕೊಡಿ, ಕೊಡಿ ಕೊಡಿ ವಿಡಿಯೋ ಕೊಡ್ರಿ.
ಕೊಡ್ರಪ್ಪ,
ಚಪ್ಪಾಳೆ ನನ್ಗೆ ಬೇಡ, ವಿಡಿಯೋ ಕೊಡ್ರಿ, ಕಳ್ಸಿ ನನಗೆ.
ನಿಮಗ್ ಬೇಡ ಸರ್, ನಮಗ್ ನಾವೇನೆ.
ಸ್ಪಾಟ್ ಅಲ್ಲಿ ಆ ವ್ಯಕ್ತಿ ಟರ್ಮಿನೇಟ್ ಆಗ್ಬೇಕು.
ಯಾಕೆ ನನ್ನ ನಂಬರ್ ಇದೆಯಾ? ನಾನು ನಾನು ಇನ್ವೆಸ್ಟಿಗೇಷನ್ ನಮ್ದಿದೆ, ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ ನಂದು. ಇನ್ವೆಸ್ಟಿಗೇಷನ್ ಮಾಡಿ ಅವನ ಹತ್ರ ಕೂಣಿಸಿ ಎಚ್ ಹೆಡ್ ಆಫೀಸ್ ಕರೆಸ್ತೀವಿ. ಯಾಕಂದ್ರೆ ಇವರು ಎಚ್ ಆರ್ ಹೈರಿಂಗ್ ಮಾಡ್ತಾರೆ, ಪ್ರೊಸೀಜರ್ ಪ್ರಕಾರ ಹೋಗಿ ಅಲ್ಲಿಂದನೇ ಔಟ್ ಮಾಡಿಸ್ತೀನಿ.
ಆ ರೈಡರು ನಿನ್ನೆ ಬಂದಿದ್ದ,
ಖಂಡಿತ ಮಾಡ್ಕೊಡಿ ಸರ್.
ಆ ರೈಡರ್ ಇವಾಗ ಬರ್ಬೇಕು.
ಇವತ್ತು ಬಂದಿಲ್ಲ, ಫೋನ್ ಎತ್ತುತ್ತಾ ಇಲ್ಲ
ಹೆಂಗ್ ಸರ್ ಮಾಡ್ತಾನೆ ಅವನು? ಅವ್ರ ಐಡಿ ಎಲ್ಲ ಬ್ಲಾಕ್ ಆಗಲ್ವಾ
ಯಾಕೆ ಇಷ್ಟಿಷ್ಟ ಇಷ್ಟೆಲ್ಲ ಮಾತಾಡ್ತೀಯ? ಅವತ್ತಿಂದ ಏನು ಕಳ್ಸಿಲ್ಲ ನೀನು?
ಸರ್. ನಮ್ಗೆ
ಸರ್? ನಮ್ ತಪ್ಪಿಲ್ಲ ಅಂದ್ರೆ ನಾವೇನಕ್ಕೆ ಮಾತಾಡೋಣ?
ಬಂದಾಗೆಲ್ಲ ಜೊತೆ ಕೂತ್ಕೊಳ್ತೀನಿ, ಜೊತೆಗೆ ಮಾತಾಡ್ತೀನಿ.
ತಪ್ಪಿಲ್ಲ ಅಂದಾಗ ಏನಕ್ಕೆ ಮಾತಾಡೋಣ
ಬೇಕು ನಮ್ಗೆ.
ಒಂದ್ಸತಿ ನಾನು ನನಗೆ ಮಾತಾಡಿದ್ರ ನೀವು
ಸರ್? ಸಿಕ್ಕಿರೋದೇ ನಮ್ಗೆ ಇವಾಗ,
ಯಾರಿಗೆ?
ನೆನ್ನೆನೆ ಸಿಕ್ಕಿರೋದು.
ನಮ್ಗೆ
ನೆನ್ನೆ ಎಲ್ಲಾರ್ದು ನಮ್ ಬ್ಲಾಕ್ ಆಯ್ತಲ್ಲ,
ಅಲ್ಲ, ಇಷ್ಟು ದಿವಸ ಎಲ್ಲಿತ್ತು?
ಯಾರಂತ ಹೇಳಲ್ಲ ಸರ್, ಎಲ್ಲಿತ್ತಂತ ಗೊತ್ತಿಲ್ಲ ಸರ್.
ಇಷ್ಟು ದಿವಸ ಎಲ್ಲಿತ್ತು ಆ ವಿಡಿಯೋ ಮತ್ತೆ?
ಬೇಡ ಸರ್,
ಬೇಡ
ಯಾವತ್ತಿಂದದು?
ನಮಗೂ ಬೇಡ
ಹೆಸರು ಹೇಳಲ್ಲ ನಾವು.
ಬೇಡ
ಸರ್, ನಾವ್ ಹೇಳಲ್ಲ
ಯಾವತ್ತಿಂದ
ಬೇಡ ಎಲ್ಲ
ನಾವು ಎಲ್ಲ ಹುಡುಕಿನೇ ಸರ್ ಬೇಡ.
ನೋಡ, ಇದು ಹೇಳ್ತಿದ್ದಲ್ಲ,
ಸರ್. ನೀವ್ ಹೇಳ್ತಾ
ನಾವೇನ್
ಈ
ಇದ್ರಿ ಸರ್.
ನಿಯತ್ತಾಗಿಂದ
ಕತೆಗಳು ನನ್ನ ಹತ್ರ ಬೇಡ.
ಸರ್ ನೀವು
ಸರ್, ಒಬ್ರು ನಮ್ಮ ಹತ್ರ ಒಬ್ರು
ವಿಡಿಯೋ ಕೊಡಿ, ವಿಡಿಯೋ ಕೊಡಿ ನನಗೆ, ಎವಿಡೆನ್ಸ್ ಕೊಡಿ.
ವಿಡಿಯೋ ಕೊಡ್ತೀವಿ ಸರ್, ಎವಿಡೆನ್ಸ್ ಸರ್, ಎವಿಡೆನ್ಸ್
ಪ್ರೂಫ್ನು ಕರೆಸ್ತೀವಿ, ಅವನ ಪ್ರೂಫ್ನು ಕರೆಸ್ತೀವಿ.
ಯಾರು ಯಾರು
ಸಾಕಾ?
I witness.
ಕೊಟ್ ಕಳ್ಸೋರ ಇಲ್ವಾ ಐಟಮ್?
ಏನು
One time ನಾನು ice cream,
ಹಾ,
ಏನು
one time ice cream.
Delivery partner ಯಾರು ನೀನು?
ಡೆಲಿವರಿ ಪಾರ್ಟ್ನರು
ಡೆಲಿವರಿ ಪಾರ್ಟ್ನರೇ
ಡೆಲಿವರಿ ಪಾರ್ಟ್ನರ್ ಇದೇ ನೀನ್ ಚಟಿಲಿದ್ದಿ
ಯಾರು ಕರ್ಕೊ
ನಾನು ಹಿಂಗೆ ಮಲ್ಕೊಂಡಿದ್ದೆ ಸರ್,
ಕರ್ಸ್ತೀವಿ.
ಇವಾಗ ನೈಟ್ ಮಾಡಿಸಿ ನಾವು
ನಾನು ನೈಟ್ ಶಿಫ್ಟ್.
ಸರಿ. ಐಸ್ ಕ್ರೀಮ್ ಯಾರು ಕೊಟ್ಟಿದ್ದು?
ಕರ್ಸಿದ್ದು.
ಚೇತನ್ ಸರ್, ಒಂದ್ಸಲ ಒಂದ್ಸಲ ಚೇತನ್.
ಯಾರು?
ನಾನು ಕೊಟ್ಟೇ ಇಲ್ಲ.
ಏನ್ ಹೇಳಲ್ಲ ಸರ್,
ಏನಿಲ್ಲ
ಇನ್ನೇನಪ್ಪ.
ವಿಟ್ನೆಸ್ ಐತೆ ಸರ್.
ಇಲ್ಲಿಂದ ಆರ್ಡ್ರೇ ಬರಲ್ಲ, ಬರೋದು ಮೂಡ್ಲುಪಾಳ್ಯದಿಂದ.
ನಾಲ್ಕು ಸೆಕೆಂಡ್ ಸೆಕೆಂಡ್ ಸೆಕೆಂಡ್.
ಬಿಡು ಬಿಡು, ಮಾತಾಡೋದು
ಒಂದ್
ಏ ಕಿರ್ಚ್ಬೇಡ್ರಿ, ಇರ್ರಿ ಇರ್ರಿ, ಮಾತಾಡ್ಬೇಡಿ, ನೀವ್ ಹೇಳಿ.
ನಿಮಿಷ ಮಾತಾಡಕ್ ಒಂದ್ ನಿಮಿಷ. ಅವರೇ ನನಗೆ ಕಾಲ್ ಮಾಡ್ಬಿಟ್ಟು, ನಾನು ಅವ್ರಿಗೆ ಅವ್ರು ಅವ್ರ ಅವ್ರ ಮನೆ ಮನೆಗೆ ಹೋಗ್ಬಿಟ್ಟು ಅವ್ರಿಗೆ ಹೋಗ್ಬಿಟ್ಟು ಕಸ್ಟಮರ್ ಇಂದ ಕಾಲ್ ಮಾಡಿ, ನಾ ಕಾಲ್ ಮಾಡಿದೆ ನಾನು ಕಸ್ಟಮರ್ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿಕೊಳ್ಳು ಅಲ್ಲ ಫಸ್ಟ್ ಫ್ಲೋರ್ ಅಂತಂದು ಹೇಳಿದ್ರು. ನಾನು ಹೋಗ್ಬಿಟ್ಟು ಕೊಡ್ಬೇಕಾದ್ರೆ ಒಂದು ಐಸ್ ಕ್ರೀಮ್ ಎಕ್ಸ್ಟ್ರಾ ಇತ್ತು. ಮೇಡಮ್ ಇದು ಎಕ್ಸ್ಟ್ರಾ ಇದೆ, ನಿಮ್ದು ಐಟಮ್ ಹೌದಾ ಅಲ್ವಾ ಅಂತ ಕೇಳಿದೆ. ಅದಕ್ಕೆ ಆಯ್ತಪ್ಪ ನಮ್ಮ ಮಗಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂತೀನಿ ನಾನು, ಆಮೇಲೆ ನಿನಗೆ ಹೇಳ್ತೀನಿ ಅಂತಂದು ಹೇಳಿದ್ರು. ಅವ್ರು ಅವ್ರು ಇವ್ರಿಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ನನಗೆ ಅಲ್ಲಿಗೂ ಕನ್ಫರ್ಮ್ ಆಗಿರ್ಲಿಲ್ಲ. ಆಮೇಲೆ ಹೇಳಿದ್ರು ನಾನು ಕಣ ಚೇತನ್ ಅಂತಂದ್ರು. ಆಯ್ತು ಸರ್, ಅದು ನಿಮ್ದೇನಾ ಅಂತಂದೆ.
ಯಾರು ಕಸ್ಟಮರಾ?
ಅಲ್ಲ, ಇವ್ರು ಅಮ್ಮನೇ,
ಅವ್ರ ಮನೆಯವರು
ಮನೆಯವ್ರ
ಇವ್ರು ಹೇಳಿದ್ರು ಆಮೇಲೆ
ನಮ್ಮ ಮನೆಗೆ ಇಲ್ಲಿಂದ ಆರ್ಡ್ರೇ
ಮನೆಯವರೇ ಕಳ್ಸಿರೋದು.
ಏ ನಮ್ದೇ ಕಣದು
ಬರಲ್ಲ. ನಮ್ಮ ಮನೆಗೆ ಬರೋದು ಕಾಮಾಕ್ಷಿ ಪಾಳ್ಯದಿಂದ.
ಇಲ್ಲಿಂದ ಆರ್ಡರ್ ಹೋಗೋದಿಲ್ವಲ್ಲ ಅಲ್ಲಿ, ಇಲ್ಲಿಂದ
ಸರ್.
ನಮ್ಮ ಮನೆಗೆ ಬರೋದು ಕಾಮಾಕ್ಷಿ
ಸರ್ ಒಂದ್ ನಿಮಿಷ ಸರ್,
ಆರ್ಡರ್ ಹೋಗೋ ಚಾನ್ಸ್ ಇಲ್ವಲ್ಲ.
ಪಾಳ್ಯದಿಂದ.
ನನಗೆ ನನಗೆ ಬಂದಿದ್ದು ಇದು
ಏರಿಯಾ ಪಾಲಿಗಾನು ನಮ್ದು, ಪಾಲಿಗಾನು ಮೂಡ್ರುಪಳ್ಳಿ ಸ್ಟೋರ್
ಸರ್. ಒಂದ್ ನಿಮಿಷ ಸರ್, ಅಲ್ಲಲ್ಲ
ಹೇಳೋದಕ್ಕೆ.
ಇಂದಾನೆ ಅಲ್ಲಿ ಹೋಗ್ಬೇಕು.
ನಾನು ಹೇಳೋದಷ್ಟೇ ನನ್ನ ಕರ್ತವ್ಯ, ಬಟ್ ಅದ್ರ ಮೇಲೆ ನಿಮ್ಮ ಇಷ್ಟ, ನಾನೇನು ಕೂತಿಲ್ಲ ಸರ್.
ನೀನ್ ಅವತ್ ಅವತ್ತಿಂದ ನಿಂದು ಆರ್ಡರ್ ಐಡಿ ಇದೆಯಾ?
ಅದು ಹೆಚ್ಚು ಕಡಿಮೆ ಈಗ ಆರು ತಿಂಗಳಾಯ್ತು, ಆರು ತಿಂಗಳಾಯ್ತು
ಸರಿ, ಆರು ತಿಂಗಳದ ಏನೋ ಆರ್ಡರ್ ಐಡಿ ಇದೆಯಾ?
ಸರ್.
ಅದಿಂದ
ಅದು ಎಲ್ಲಿಂದ ಎಲ್ಲಿ ಹುಡ್ಕಣ ಸರ್ ಅದು? ಒಟ್ಟು ಅವರಮ್ಮನೇ ನನಗೆ ಐವತ್ತು ರೂಪಾಯಿ
ಏ ನೀವು ಮೊನ್ನೆ ಎಫ್ ಐ ಡಿ ತೋರ್ಸಿದ್ರಲ್ಲಪ್ಪ
ರಿಟರ್ನ್ ಬರ್ಕೊಡ್ತೀಯಾ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ರಿಟರ್ನ್ ಬರ್ಕೊಡ್ತೀಯಾ?
ಹಾ, ಬರ್ಕೊಡ್ತೀನಿ ಸರ್, ಅದ್ರಲ್ಲೇ ಇದೆ.
ಓಕೆ ಡನ್.
ಹಾ, ಆಮೇಲೆ ಐವತ್ತು ರೂಪಾಯಿ ಅವರೇ ಅವ್ರ ಮನೆಯಿಂದ ಅವ್ನಿಗೆ ಐವತ್ತು ರೂಪಾಯಿ ಕೊಟ್ಟು ಕಳಿಸು ಅಂತ ಹೇಳಿದ್ದಕ್ಕೆ ಐವತ್ತು ರೂಪಾಯಿ ಇಸ್ಕೊಂಡು ನಾನೇ ತಗೊಂಡ್ ಬಂದಿದ್ದೀನಿ.
ನಿನ್ ರಿಟರ್ನ್ ಬರ್ಕೊಡು. ಐವತ್ತು ರೂಪಾಯಿ ಅದೇನ್ ಮಾಡಿದ್ರಿ? ನಿಮ್ಗೆ ಎಕ್ಸ್ಟ್ರಾ ಕೊಟ್ರಾ?
ಹಾ, ಎಕ್ಸ್ಟ್ರಾ
ಟಿಪ್ಸಾ
ಟಿಪ್ಸ್ ತರ ಕೊಟ್ಟಿದ್ರು ಐವತ್ತು ರೂಪಾಯಿ.
ಟಿಪ್ಸ್ ಟೈಪ್. ಹಾ ಹಾ
ಇದ್ಯಾವ್ದು ರೇಷನ್?
ನನಗೆ ನಾನು ಕೇಳಿಲ್ಲ ಸರ್, ನಮ್ಮ ಮನೆಗೆ ಏನೇ ಆರ್ಡರ್ ಬಂದ್ರು ನನಗೆ ಕಾಮಾಕ್ಷಿ ಪಾಳ್ಯದಿಂದ ಬರೋದು.
ಏನ್ ಉತ್ತರ ಹೇಳ್ತೀರಿ
ಸರಿ, ನಾನು ಕ್ರಾಸ್ ಚೆಕ್ ಮಾಡ್ತೀನಿ, ಬರ್ಕೊಡಪ್ಪ ನನಗೆ.
ಪಾಲಿಗನ್ ಚೆಕ್ ಮಾಡ್ಕೊಳ್ಳಿ.
ಅದೊಂದೇ ವಿಡಿಯೋ ಅಲ್ಲ, ಬೇಜಾನ್ ಇದೆ, ತೋರ್ಸಿ.
ಆ ವಿಡಿಯೋಸ್ ತೋರ್ಸಪ್ಪ, ಇನ್ನೂ ತುಂಬಾ ಇದೆ ಸರ್.
ಬೇಜಾನ್ ತೋರ್ಸಿ.
ತೋರಿಸಿ.
ಇಲ್ಲಿಂದ ಗ್ರಾಸರೀಸ್ ಏನೇನು ಏನೇನ್ ಸಪ್ಲೈ ಆಗಿದೆ
ರೈಡರು ಅಣ್ಣ ಸರ್.
ಇವರು ಈ ಒಂದು ಎರಡು ಐಟಮ್ಗಳು ಇದೆಲ್ಲ ಎಷ್ಟೋ ಇದು ಹೇಳ್ತಾರೆ.
ಎಷ್ಟು ಅಲ್ಲ ಸರ್, ಮಾಡ್ಬಿಟ್ಟು ಪಾಪ ಹುಡುಗರ ಮೇಲೆ ಹಾಕ್ತಾರಲ್ಲ ಲಾಸ್ಟ್ ಅಲ್ಲಿ. ಡೆಲಿವರಿ ಬಾಯ್ಸ್ ಪಿಕ್ಕರ್ಸ್ ಮಾಡಿರೋದು, ಡೆಲಿವರಿ ಬಾಯ್ಸ್
ಲಾಸ್ಟ್ ಬಂದ್ಬಿಟ್ಟು ಇವತ್ತವರೆಗೂ ಅದು ಕಂಪನಿ ನಮ್ಮ ಇದಕ್ಕೆ ಬರುತ್ತೆ, ಡೆಲಿವರಿ ಅವ್ರಿಗೂ ಇದಕ್ಕೆ ಸಂಬಂಧನೇ ಇಲ್ಲ,
ಡೆಲಿವರಿ ಅವರಲ್ಲ ಸರ್,
ಸರ್
ಸಂಬಂಧನೇ ಇರಲ್ಲ.
ಒಳಗಡೆ ಪಿಕ್ಕರ್ಸ್ಗೆ ಅದು ಬ್ಯಾಡ್ ನೇಮ್.
ಇನ್ನೊಂದು ಸರ್, ಅದು ಇನ್ನೊಂದು ನೈಟ್ ಪ್ಯಾಂಟ್ ಹಾಕಿ.
ಕನ್ನಡದವ್ರು ನೀವಿಲ್ಲ ಅಂದ್ರೆ ಹಿಂದಿ ಅವ್ರನ್ನ ಕರ್ದು ನಾನು ಕೆಲಸ ಮಾಡಿಸ್ತೀನಿ. ಅದ್ ಹೆಂಗೆ ನೀವಲ್ಲ ಬಂದಿರೋ ಮಾತು, ಹಿಂದಿ ಹುಡುಗರ್ನ ಕರ್ಸಿ ಕನ್ನಡದವ್ರನ್ನ ಕಡೆಗಣಿಸಿ ಹಿಂದಿ ಅವ್ರನ್ನ ಕರ್ಸಿ ಅದೇನ್ ಕೆಲಸ ಮಾಡ್ತಾರೆ blinkit?
ನಾನು ಆ ಮಾತು ಯಾವತ್ತು ಹೇಳಿಲ್ಲ. ಯಾರು ಹೇಳಿದ್ದು? ಯಾರು ಹೇಳಿದ್ದು? ಯಾರು ಇಲ್ಲಿ? ಏ ಇರಪ್ಪ, ಇಲ್ಲಿ ಹಿಂದಿಯವ್ರು ಎಷ್ಟು ಜನ ಇದ್ದೀರಪ್ಪ? ಹಿಂದಿಯವ್ರು ಎಷ್ಟು ಜನ ಇದ್ದೀರಾ? ಇರು, ಇಲ್ಲಿ ಹಿಂದಿಯವ್ರು ಎಷ್ಟು ಜನ ಇದ್ದೀರಾ? ಕೈ ಎತ್ರಪ್ಪ ನನ್ನ. ಅರೆ ಹಿಂದಿವಲ್ಲ
ಹಿಂದಿವಲ್ಲ
ಏನ್ ಓದ್ತೀರಾ ಸ್ಟೂಡೆಂಟ್ಗಳ? ಏರಿ ಇವರು
ಆರಾದ್ರೂ ಆಗ್ಲಿ ಸರ್.
ಎಷ್ಟು ಜನ ಇದ್ದೀರಪ್ಪ? ಕೈ ಎತ್ರಿ.
ಇನ್ನ ಅವರೇ ಬಂದಿಲ್ಲ.
ಪಾ ನೂರು ಜನದಲ್ಲಿ ಹತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್.
ಅಲ್ಲ ಸರ್, ನಾನು ಖುಷಿ ನಾನು ಸರ್ ಅಲ್ಲ ನಾನು ಹೇಳ್ತಾ ಇದ್ದೀನಿ, ನಾವು ಅದೇ ಸರ್ ಒಂದ್ ನಿಮಿಷ ಇರಪ್ಪ ಇರಪ್ಪ ಸರ್, ಒಂದ್ ನಿಮಿಷ ಇಲ್ಲಿ ಸರ್ ಸರ್ ಒಂದ್ ನಿಮಿಷ.
ಇನ್ನು ತೊಂಬತ್ತಲ್ಲಿ ನೀವು ಹಿಂದಿಯವ್ರು ಅನ್ಬಿಟ್ಟು ಮುಸ್ಲಿಂ ಪರ್ಸನ್ ಸೇರ್ಸ್ಕೊಂಡ್ರೆ ಅದು ರೀಜನಲ್, ಇವರು ನಮ್ಮವರೇ ಆಯ್ತಾ? ಆ ರೀಜನಲ್ ಮಾತಾಡ್ತೀನಿ ನಾನು. ನಾನು ಇವತ್ತವರೆಗೂ ನನ್ನ ಹತ್ರ ಬಂದ್ಬಿಟ್ಟು ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಗೋರಿಪಾಳ್ಯ ಹುಡುಗರಿದ್ದಾರೆ ಆಯ್ತಾ?
ನಾವಿಲ್ಲಿ ಹಿಂದೂ ಮುಸಲ್ಮಾನನ್ನ ಭೇದ ಭಾವ ಮಾಡ್ತಾ ಇಲ್ಲ, ನಾವು ಒಪ್ಕೋತೀವಿ.
ಇಲ್ಲಲ್ಲ, ಇವರು ಹತ್ರ ಕ್ರಿಯೇಟ್ ಮಾಡ್ತಾರೆ ಇಲ್ಲಿ ನೋಡಿ.
ಹೇಳದ್ ಕೇಳಿ, ಇರಪ್ಪ, ಮಾತಾಡ್ಬೇಡ್ರಿ ಒಂದ್ ನಿಮಿಷ ಇರ್ರಿ.
ಇಲ್ಲಿ ಇಲ್ಲಿ ನಿಂತಿರೋ ಹುಡುಗರು ಎಷ್ಟು ಜನ ನಿಂತಾರೋ ಅದ್ರಲ್ಲಿ ಇಬ್ರು ಹಿಂದಿಯವರು, ಇಬ್ರು ಹಿಂದಿಯವರು.
ಇದು ಸರ್ ಸರ್ ನಾನು ಹೇಳ್ತೀನಿ ಕೇಳಿ, ಇದು ಕುವೆಂಪು ಅವ್ರು ಹೇಳಿರೋ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟ.
ಓಕೆ, ಸಂತೋಷ, ಒಪ್ಕೊಂಡೆ.
ನಾವೆಲ್ಲ ಧರ್ಮದವ್ರನ್ನು ಗೌರವಿಸ್ತೀವಿ.
ನಿಮ್ ಎದುರುಗಡೆ ಪ್ರೂವ್ ಮಾಡ್ತೀನಿ, ಇಬ್ರು ಇಷ್ಟು ಜನದಲ್ಲಿ ಇಬ್ರು ಹಿಂದಿಯವರು, ಓಕೆನಾ?
ನಮ್ಮ ರಕ್ಷಣಾ ವೇದಿಕೆಯಲ್ಲಿ ಸಾಕಷ್ಟು ಮುಸಲ್ಮಾನರು ಬಂದು ಹೋರಾಟ ಮಾಡ್ತಾರೆ.
ಇವ್ರು ಹೇಳೋದ್ ನೋಡಿದ್ರೆ ಏನ್ ಎಲ್ಲಾರು ಕರ್ಕೊಂಬಂದ್ಬಿಟ್ರ
ನಾವು ಮುಸಲ್ಮಾನರನ್ನ
ನಾನು ಹೇಳಲ್ಲ
ನೋಡಪ್ಪ.
ಗೌರವಿಸ್ತೀವಿ,
ಸರ್,
ಕೆಲವು ಟೈಮ್
ನಾವು ಅದ್ರ ಬಗ್ಗೆ ಯಾವುದೇ ಪ್ರಶ್ನೆ ಇಲ್ಲ
ಅವರೇ ಸರ್.
ಈಗಿನ ಟೈಮಲ್ಲಿ ನಾವು
ನಾನು ಹೇಳಿದ್ದೇನು
ಸರ್.
ಕೆಲವು ಟೈಮಲ್ಲಿ
ಹಿಂದಿ ಅವರು ಬಂದು ದುಡಿಲಿ ಸರ್, ನಾವು ಬೇಡ ಅಂತಿಲ್ಲ.
ನಮ್
ನಮ್ಮವ್ರಾಗ್ ದುಡಿಲಿ, ನಮ್ಮವ್ರಾಗ್ ದುಡಿಲಿ ಅಂತಿರೋದ್ ನಾವು
ಯಾಕೆ ದುಡಿಬಾರ್ದು?
ನೀವು ಈ ಬಾವುಟನ ಹಾಕೊಂಡಿದ್ರಲ್ಲ, ಹಂಗೆ ಕೆಲಸ ಮಾಡ್ತೀರ ಹಾಕೊಂಡು ನಾನು ಹಾಕೊಳ್ಳದೆ ಮನ್ಸಾರೆ ಮಾಡ್ತೀನಿ, ನಾನು ಅದು ಹಾಕೊಳ್ಳದೆ ಮನ್ಸಾರೆ
ಸರ್. ನೀವು ಸೈನಿಕರು ಅದೆಲ್ಲ ಹೇಳಿದ್ರಿ,
ಅದನ್ನೇ ಸರ್ ನಾವು
ಮಾಡ್ತೀನಿ,
ನಾನ್ ಗೌರವ ಇದೆ, ಅದೇ
ಕೇಳ್ತಿರೋದು.
ಮನ್ಸಾರೆ ಮಾಡ್ತೀನಿ.
ಗೌರವದಿಂದ ನಿಮ್ ಹತ್ರ ಮಾತಾಡ್ತಾ ಇದ್ದೀನಿ ಸರಿ.
ಕೇಳಿ,
ಅದೆಲ್ಲ ವಾದ ಬಿಟ್ಬಿಡಿ ಸರ್. ನಮ್ಮ ಒತ್ತಾಯ ಇರೋದು ಇಷ್ಟೇ, ಯಾರ್ಯಾರ್ದು ಬ್ಲಾಕ್ ಆಗಿದೆ ದಯವಿಟ್ಟು ಅನ್ಬ್ಲಾಕ್ ಮಾಡಿ. ಆ ಕಳ್ತನ ಮಾಡಿರೋಂತ ವ್ಯಕ್ತಿನ ಮೊದ್ಲು ಟರ್ಮಿನೇಟ್ ಮಾಡ್ಕೊಡಿ.
ಇಲ್ಲ ನನಗದು ರಿಟರ್ನ್ ಬರ್ಕೊಡ್ಬೇಕು ಅವನು ಹುಡುಗ.
ಸರ್ ಅದಲ್ಲ, ವಿಡಿಯೋ ಇದೆ,
ಬರ್ಕೊಡಪ್ಪ,
ವಿಡಿಯೋ
ವಿಡಿಯೋ ಇದೆ ಸರ್,
ವಿಡಿಯೋ ಪ್ರೂಫು ಇದೆ
ಕರೆಸಿ ಪ್ರೊಸೀಜರ್ ಇದೆ.
ವಿಡಿಯೋ ಇದೆ.
ಇಷ್ಟು ಜನ ಹುಡುಗರು ಇವ್ರು ಅವ್ರೆ, ಎಲ್ಲಾರು ಹೊಟ್ಟೆ ಪಾಡ ಕೆಲಸ ಮಾಡ್ತಿರೋರು. ನೀನ್ ಇಲ್ಲಿ ಲೀಡರ್ ಆಗಿ ಬರ್ಬೇಡ ಇಲ್ಲಿ, ಆಯ್ತಾ?
ಲೀಡರ್ ಆಗಿಲ್ಲ
ಲೀಡರ್ ಆಗಿದ್ರೆ ಕರ್ನಾಟಕ ಸರ್ ಆಗ್ಲಿ, ಸರ್ ಆಗ್ಲಿ, ಸಂತೋಷ.
ಸರ್. ಆಗ್ಬೇಕು ಸರ್, ಪ್ರತಿಯೊಬ್ರು ಲೀಡರ್ ಆಗ್ಲೇಬೇಕು ಸರ್.
ಬಟ್ ಏನ್ ಗೊತ್ತಾ,
ಅವ್ರೊಬ್ರಲ್ಲ, ಪ್ರತಿಯೊಬ್ರು ಲೀಡರ್ಸೇ ಇಲ್ಲಿ. ಅವ್ರ ಒಳಗಡೆ ಒಂದು ನಾಯಕತ್ವ ತಾನೇ ಇದೆ, ಅದ್ ಆಚೆ ಬರ್ಲಿ ಅಂತಾನೆ ನಾವು ಖುಷಿ ಪಡೋದು.
ಪ್ರತಿಯೊಬ್ರು ಮಾತಾಡ್ಲಿ. ಅಷ್ಟು ಹತ್ತು ಜನ ಸರ್, ಹತ್ತು ಜನ ಒಳ್ಳೇದಕ್ಕೆ ಮಾತಾಡ್ತಾನಲ್ಲ, ಅದಕ್ಕೆ ನಾನು ಅವನು
ಅನ್ ಸರ್ ಅವ್ನು ಅದನ್ನೇ ಕೇಳ್ತಾ
ಹ್ಮ್, ಅದನ್ನೇ ಸರ್
ಅಪ್ರಿಷಿಯೇಟ್ ಮಾಡ್ತೀನಿ.
ಇರೋದು, ಅದನ್ನೇ ನಾವು ಕೇಳ್ತಾ ಇರೋದು ಸರ್.
ಕೇಳ್ತಿರೋದು ನಾವು, ನಾವ್ ಅದಕ್ಕೆ ಮಾತಾಡ್ತಾ ಇರೋದು.
ಮಾತಾಡೋದು ಇವ್ನು ಯಾವಾಗಲೂ ಅಷ್ಟೇ ಪರ್ಸನಲ್.
ಅರ್ನಿಂಗ್ಸ್ ಅಂತ ಬಂದಾಗ ಅವನೊಬ್ಬನ ಅರ್ನಿಂಗ್ಸ್ ಅವ್ನು ಮಾತಾಡ್ತಾ ಇಲ್ಲ, ಹತ್ತು ಜನರ ಅರ್ನಿಂಗ್ಸ್ ಮಾತಾಡ್ತಾ ಇದ್ದಾರೆ.
ಇವನು ಮೊನ್ನೆ ಇಲ್ಲಿ ಬಂದ್ಬಿಟ್ಟು ಇವರೇ ಇವರೇ ಬಂದ್ಬಿಟ್ಟು ನನ್ನ ಸ್ಟಾಪ್ ಮಾಡಿದ್ರು, ಬರಕ್ಕೆ ಬಿಟ್ಟಿಲ್ಲ ಅಂತ ರಿಟರ್ನ್ ಬರ್ಕೊಟ್ಟ
ಅದ್
ಇವಾಗ ಇವ್ರು
ಹೇಳ್ದ.
ಸರ್ ಒಂದೇ
ಹೇಳಿದ್ರಲ್ಲ, ಇವಾಗ ಇವ್ರು ಹೇಳಿದ್ರಲ್ಲ.
ನಾನು ತಪ್ಪೇನ್ ಮಾಡ್ದೆ ಗೊತ್ತಾ?
ಕಾರ್ಯವಾಸಿ ಕತೆ.
ಹಿಡಿಲೇಬೇಕು ಸರ್. ಆ ಸಮಯಕ್ಕೆ ತಕ್ಕಂಗೆ ಜನ ಕುಣಿಲೇಬೇಕು.
ನಾನು ಏನ್ ಮಾಡ್- ಏನ್ ಮಾಡಿದೆ ಗೊತ್ತಾ? ಆಮೇಲೆ ಹಂಗೂ ಹೇಳಿದೆ ಇವನಿಗೆ, ಹೋಗಪ್ಪ ಅಲ್ಲಿ ಇರೋರ್ಗೆ ಹೇಳು, ಇಲ್ಲಾಂದ್ರೆ I D block ಮಾಡ್ತೀನಿ, ಬಂದು ಇನ್ನು ಅರ್ಧ ಗಂಟೆ ಟೈಮ್ ಬರ್ತೀನಿ, ಬಂದು ಮಾತಾಡು.
ಏನ್ ಸರ್ ಇವಾಗ ಹೇಳಲ್ಲ, ಇವಾಗ ನನ್ಗೂ ಅನ್ಯಾಯ ಆದ್ರೆ ನಾನು ಪ್ರತಿಭಟಿಸ್ಲೇಬೇಕು.
ಓಕೆ, ಇಲ್ಲ ಸಂತೋಷ್, ನಾನು ಬಂದ್ಬಿಟ್ಟು ಯಾರ್ಯಾರು ಹುಡುಗರ್ದು ಬ್ಲಾಕ್ ಆಗಿದೆ, ಎಷ್ಟು ಜನದಪ್ಪ ಬ್ಲಾಕ್ ಆಗಿದೆ,
ಪ್ರತಿಭಟಿಸ್ತಾ ಇವತ್ತು ಯಾವ್ದು ಸಿಗ್ತಾ ಇಲ್ಲ. ನೀವಿಷ್ಟು ಪ್ರೀತಿ ಕಾಳಜಿಯಿಂದ ಹೇಳ್ತಾ ಇದ್ದೀರಾ ಅಂದ್ಬಿಟ್ಟು ನಿಮ್ಮ ಹತ್ರ ಇಷ್ಟು ಡಿಸ್ಕಸ್ ಆಗಿದೆ.
ಇನ್ನೊಂದ್ ಪಾಯಿಂಟ್ ಇನ್ನೊಂದ್ ಪಾಯಿಂಟ್ ನಿನ್ನೆ
ಎಷ್ಟು ಜನಕ್ಕೆ ನಾವು ಉತ್ತರ ಕೊಡ್ಬೇಕು.
ಇದೆಲ್ಲ ಬಿಟ್ಟು ನನ್ಗೇನ್ ಗೊತ್ತಾ, ನನ್ಗಿಲ್ಲಿ ಹೋರಾಟ ಮಾಡೋದು ಏನೋ ಒಳಗಡೆ ಮಾಡೋದು ನನಗ್ ದೊಡ್ಡದಲ್ಲ. ನಮ್ಗೆ ಕೇಸ್ಗಳು ಸಾವಿರ ಇದೆ, ಪ್ರತಿ ತಿಂಗಳು ಕೋರ್ಟಲ್ಲಿ ನಿಂತ್ಕೊಳ್ಳೋ ಮಗ ನಾನು. ನನ್ನ ಕೇಸ್ ಬಗ್ಗೆ ನಾನು ಯೋಚನೆ ಮಾಡಲ್ಲ. ನಿಮ್ಗಳ ಭವಿಷ್ಯ ನಾವು ನೋಡ್ಬೇಕು. ನಾಳೆ ದಿನ ನಿಮ್ಗೆಲ್ಲೂ ರೆಡ್ ಮಾರ್ಕ್ ಆಗ್ಬಾರ್ದು. ನೀವುಗಳು ಚೆನ್ನಾಗಿ ದುಡ್ಕೊಂಡು ಚೆನ್ನಾಗಿರ್ಬೇಕು. ನಮ್ದು ಆ ಇಂಟೆನ್ಷನ್. ಬ್ಲಾಕ್ ತೆಗಿತಾರೆ, ಕೆಲಸ ಮಾಡ್ಕೊಂಡು ಅಚ್ಚುಕಟ್ಟಾಗಿ.
ನಾನು ಇದ್ರಲ್ಲಿ ಬ್ಲಾಕ್ ಅಲ್ಲಿ ಕೆಲವು ಮೂರ್ ನಾಲ್ಕು ಜನ ಇದ್ದಾರೆ, ಬಟ್ ನಾನು ಇಲ್ಲಿ ಕೊಡಲ್ಲ. ಮೂಡ್ರಪಾಳ್ಯಗೆ ಹೋಗಿ ಮಾಡ್ತೀರಾ, ಇಲ್ಲ ಮಾಗಡಿ ರೋಡ್ಗೆ ಮಾಡ್ತೀರಾ, ನಾನು ಇಲ್ಲಿ ಕೊಡಲ್ಲ ವಿಜಯನಗರಕ್ಕೆ. ಮಿಕ್ಕಿದವ್ರು ನಾನು ಮಾಡ್ತೀನಿ. ಈ ಮೂರ್ ನಾಲ್ಕು ಜನ
ಅಲ್ಲ
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ ಇರಪ್ಪ, ನಾನು ಮಾತಾಡ್ತೀನಿ ಇರಪ್ಪ ಒಂದ್ ನಿಮಿಷ ಸರ್.
ಮೂಡ್ರಪಾಳ್ಯಗೆ ಹೋಗಿ ಮಾಡ್ತೀರಾ. ಅಲ್ಲೂ ಅದೇ ಬ್ಲಿಂಕಿಟ್ಟೆ, ಅಲ್ಲೂ ಅದೇ ಅರ್ನಿಂಗ್ಸೆ, ಅಲ್ಲೂ ಅದೇ ದುಡ್ಡು.
ಅಲ್ಲೂ ಅದೇ ಅರ್ನಿಂಗ್ಸ್, ಅಲ್ಲೂ ಅದೇ ಅಲ್ವಾ? ಇವರು ಇಲ್ಲಿರ್ಲಿ ಎಷ್ಟ್ ದಿನ ಅಂದ್ರೆ ಆ ವ್ಯಕ್ತಿ ಯಾವಾಗ ಟರ್ಮಿನೇಟ್ ಆಗ್ತಾನೆ ಅಲ್ಲಿವರೆಗೂ ಈ ಹುಡುಗರು ಇಲ್ಲಿ ಕೆಲಸ ಮಾಡ್ಲಿ. ಆ ಹುಡುಗರು ಟರ್ಮಿನೇಟ್ ಆದ್ಮೇಲೆ ಈ ಹುಡುಗರು ಎಲ್ಲ ಯಾವ ಬ್ರಾಂಚ್ ಹಾಕ್ತೀರಾ ಆ ಬ್ರಾಂಚ್ ಹೋಗ್ತಾರೆ.
ಸರಿ ಸರಿ ಆಯ್ತು ಸರಿ ಆಯ್ತು. ನಾನು ಇವ್ರದ್ದು ಇವ್ರದ್ದು ಹಂಡ್ರೆಡ್ ಪರ್ಸೆಂಟ್ ನಾನು I D open ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್
ಮತ್ತೆ ಯಾವುದೇ ಇಶ್ಯೂ ಆದ್ರೂ ನಾನೇ ಬ್ಲಾಕ್ ಮಾಡ್ತೀನಿ,
ನಾವು ನಾವು ಕೇಳೋದೇ ಇಲ್ಲ, ಬಂದ್ ಕೇಳೋದೇ ಇಲ್ಲ ನಾವು ನಾವು
ಡೈರೆಕ್ಟ್ ಆಗಿ ಸರ್ ನನ್ನೇ
ಎಲ್ಲಾರ್ದು ಬ್ಲಾಕ್ ಮಾಡ್ತೀನಿ.
ಕೇಳೋದೇ ಇಲ್ಲ,
ಸರಿ,
ಕಾಲ್ ಮಾಡಿ
ನಾವು ಕೇಳೋದೇ ಇಲ್ಲ ಬಂದು.
ಅವರು ಅವರು ಬರಲ್ಲ.
ಒಂದು ಇನ್ನೊಂದು
ಹಾ.
ಸರ್.
ಆ ತರ ನಾನು ಯಾರಿಗಾರ ರೌಡಿಸಮ್ಮೇ ಮಾಡ್ಕೊಂಡಾಗಿದ್ರೆ ಕೇಳಿ.
ಆಯ್ತು, ಟ್ರಾನ್ಸ್ಫರ್ ಬಗ್ಗೆ ಮಾತಾಡ್ರಿ ಇರಪ್ಪ, ಟ್ರಾನ್ಸ್ಫರ್ ಬಗ್ಗೆ ಮಾತಾಡಿದ್ರಿ.
ನೀನ್ ಮಾತಾಡೋದು
ಇವಾಗ ಟರ್ಮಿನೇಷನ್ ಹೇಳಿ, ಟರ್ಮಿನೇಷನ್ ಎಷ್ಟು ದಿನ ಟೈಮ್ ಬೇಕು ಸರ್ ಟರ್ಮಿನೇಷನ್ಗೆ?
ಯಾವ ಸರ್? ಸರ್ ನಮ್ದಿರೋದು ಹೆಡ್ ಆಫೀಸು ಗುಡ್ಗಾಂವ್, ಇಲ್ಲಲ್ಲ ಹೆಡ್ ಆಫೀಸ್ ಗುಡ್ಗಾಂವ್.
ಬೆಂಗಳೂರಲ್ಲಿ ಯಾವ್ದು ಹೆಡ್ ಕ್ವಾರ್ಟರ್ಸ್ ಇಲ್ವಾ ಸರ್?
ಸರ್ವರ್ ಎಲ್ಲ ಫುಲ್ ಅಲ್ಲಿ, ಇನ್ಚಾರ್ಜ್ ಎಲ್ಲ ಅಲ್ಲಿ. ಇಲ್ಲಿ ಬೇರೆ ಹೆಡ್ ಆಫೀಸ್ ಯಾವುದಿಲ್ಲ, ಇಲ್ಲಿ ಬರೀ ಮ್ಯಾನೇಜ್ಮೆಂಟ್ ಅಷ್ಟೇ ನಮ್ದು. ಇನ್ನೆಲ್ಲ ಅಲ್ಲೇ ಇರೋದು. ಇಲ್ಲೇನ್ ಮಾಡಿದಾರೆ, ಇನ್ನೇ ಇಲ್ಲಿ ಹೇಳ್ತಾರಲ್ಲ ನಮ್ದು ಹೆಂಗೆ ಎಲ್ಲ ವಿಧ ಬೇರೆ. ಆಪರೇಷನ್ ಒಬ್ರು, ನೋಡ್ಕಾಗ ಲೀಗಲ್ ಗೊತ್ತಿ ಅವ್ರಿಗೆ, ಇನ್ಸ್ಟೋರ್ ಹುಡುಗರು ಒಬ್ಬ ಎಚ್ ಆರ್, ಇವ್ರಿಗೆ ಹೈರಿಂಗ್ ಮಾಡೋರು ಒಬ್ರು, ಆ ರೇಟ್ ಕಾರ್ಡ್ ಹೇಳಕ್ ಒಬ್ಬ ಇನ್ನೊಬ್ಬ, ಈ ಥರ ಸಪ್ರೇಟ್ ಸಪ್ರೇಟ್ ಅವ್ರವ್ರ ಟೀಮ್. ಇದು ಆ ಟೀಮ್ಗಳಲ್ಲಿ ನಾನು ಪ್ರೊಸೀಜರ್ ಹಾಕ್ಬೇಕು.